ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokಕ್ಕೆ ಸ್ವಾಗತ. ಈ ದಿನದ ಮಾಹಿತಿಯಲ್ಲಿ ಮಂಗಳಸೂತ್ರದ ಮಹತ್ವವನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. mangalasutra ಅಂದರೆ ಹಿಂದೂ ಧರ್ಮದಲ್ಲಿ ಪ್ರತಿಯೊಬ್ಬರು ಮುತ್ತೈದೆಯರು ಕೂಡ ಅದಕ್ಕೆ ತುಂಬಾ ಮಹತ್ವವನ್ನು ಕೊಡ್ತಾರೆ. ಮನೆಯಲ್ಲಿರುವ ಪ್ರತಿಯೊಬ್ಬರು ಮುತ್ತೈದೆಯರು ಕೂಡ ಮಂಗಳಸೂತ್ರಕ್ಕೆ ಅದರದ್ದೇ ಆದಂಥ ವಿಶೇಷತೆಯ ಮಹತ್ವವನ್ನು ಕೊಟ್ಟು ಅದನ್ನು ಪೂಜ್ಯ ಭಾವದಿಂದ ಕಾಣ್ತಾರೆ. ಯಾಕಂದರೆ ಆ ಮಂಗಳಸೂತ್ರಕ್ಕೆ ಅಷ್ಟೊಂದು ಮಹತ್ವ ಮತ್ತು ವಿಶೇಷತೆಯನ್ನು ನಾವು ಕೊಡ್ತೀವಿ, ಅಷ್ಟೊಂದು ವಿಶೇಷತೆಯನ್ನು ಕೂಡ ಅದು ಹೊಂದಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ದಿನ ನಾವು ಮಂಗಳಸೂತ್ರದ ಮಹತ್ವವನ್ನು ನೋಡೋಣ. ಜೊತೆಗೆ ಕೆಲವೊಬ್ರು ಹೇಳ್ತಿರ್ತಾರೆ ಮಂಗಳಸೂತ್ರಕ್ಕೆ ಕರಿಮಣಿಗಳನ್ನ ಅಥವಾ ಕಪ್ಪು ಮಣಿಗಳನ್ನ ಹಾಕಬಾರ್ದು, ಈ ಕರಿಮಣಿಗಳನ್ನ ನಾವು ಮಂಗಳಸೂತ್ರಕ್ಕೆ ಹಾಕೋದ್ರಿಂದ ಜೀವನದಲ್ಲಿ ಕಷ್ಟ ಕಣ್ಣೀರುಗಳು ತುಂಬಾನೇ ಆಗುತ್ತೆ ಅಂತ ಹೇಳ್ತಾರೆ. ಇದೆಲ್ಲ ನಿಜನ ಸ್ನೇಹಿತರೆ? ಪ್ರತಿಯೊಂದನ್ನು ಕೂಡ ನಾವು ಇವತ್ತು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. mangalasutra ಇದನ್ನು ಸಂಸ್ಕೃತದಲ್ಲಿ ಮಂಗಳ ಅಂದರೆ ಪವಿತ್ರ ಮತ್ತು ಶುದ್ಧ ಅಂತ ಕರೀತಾರೆ. ಸೂತ್ರ ಅಂದರೆ ದಾರ. ಈ ಮಂಗಳಸೂತ್ರಕ್ಕೆ ತುಂಬಾನೇ ಪರಿಶುದ್ಧವಾದಂತಹ ಸ್ಥಾನವನ್ನ ಹಿಂದೂ ಸಂಪ್ರದಾಯದಲ್ಲಿ ನಾವು ಕೊಡ್ತೀವಿ ಸ್ನೇಹಿತರೆ. ಈ ತಾಳಿಗೆ ಎಷ್ಟು ನಾವು ಮಹತ್ವವನ್ನು ಕೊಡ್ತೀವೋ ಅಷ್ಟೇ ಗೌರವವನ್ನು ನಾವು ಆ ಮಾಂಗಲ್ಯ ಸೂತ್ರವನ್ನು ಧರಿಸುವಂಥ ಮಹಿಳೆಗೂ ಕೂಡ ನಾವು ಕೊಡಬೇಕು ಸ್ನೇಹಿತರೆ. ಯಾಕಂದರೆ ಹುಟ್ಟಿದಂಥ ಮನೆ, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಇಡೀ ತಮ್ಮ ಬಂಧು ಬಳಗವನ್ನೇ ಬಿಟ್ಟು ಬೇರೊಂದು ಮನೆಗೆ ಹೋಗಿ ಆ ಒಂದು ಮಾಂಗಲ್ಯ ಸರವನ್ನು ಧರಿಸ್ಕೊಂಡು ಅವಳು ಅಲ್ಲಿ ನಡ್ಕೋಬೇಕಲ್ಲ ಸ್ನೇಹಿತರೆ, ಅದು ತುಂಬಾ ಒಂದು ವಿಪರ್ಯಾಸನೋ ಅಥವಾ ಅವಳ ಹಣೆ ಬರಹನೋ ಗೊತ್ತಿಲ್ಲ. ಒಂದು ಹೆಣ್ಣಿನ ಜೀವನ ಅದೃಷ್ಟನೋ ಅವಳ ನತದೃಷ್ಟನೋ ಅನ್ನೋದು ಗೊತ್ತಾಗೋದೇ ಅವಳು ಕಾಲಿಟ್ಟಂಥ ಮನೆಯಲ್ಲಿ ಸ್ನೇಹಿತರೆ. ಯಾಕಂದರೆ ಪ್ರತಿಯೊಂದು ಹೆಣ್ಣಿಗೂ ಕೂಡ ಸುಖವಾದ ಜೀವನ ಸಿಗಲ್ಲ ಸ್ನೇಹಿತರೆ. ಅವಳು ಎಷ್ಟೇ ಸುಖವಾಗಿ ಬೆಳೆದಿರಲಿ ತಂದೆ ತಾಯಿ ಮನೇಲಿ, ತವ್ರ ಮನೇಲಿ ಅವಳು ರಾಣಿನೇ ಆಗಲಿ, ಆದರೆ ಹೋದ ಮನೇಲಿ ಅವಳು ಅದೇ ಥರ ಅವಳಿಗೆ ಅದೇ ರೀತಿ ಪ್ರೀತಿ ವಾತ್ಸಲ್ಯ ಒಂದು ಸ್ಥಾನ ಸಿಕ್ಕರೆ ಆ ಹೆಣ್ಣಿಗೆಂತ ಅದೃಷ್ಟವಂತೆ ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ ಸ್ನೇಹಿತರೆ. ಆದರೆ ಪ್ರತಿಯೊಬ್ಬರಿಗೂ ಕೂಡ ಅಂಥ ಜೀವನ ಸಿಗಲ್ಲ ಅಲ್ವಾ? ಕೆಲವೊಬ್ರು ಮನೇಲಿ ಅವರೇ ರಾಣಿಯಾಗಿರ್ತಾರೆ, ತಂದೆ ತಾಯಿ ಮನೇಲಿ, ಓದಂಥ ಮನೆಯಲ್ಲಿ ದಾಸಿನೂ ಕೂಡ ಆಗಬೇಕಾಗುತ್ತೆ ಸ್ನೇಹಿತರೆ. ಹೆಣ್ಣು ಎಷ್ಟು ಸಹಿಸ್ತಾಳಲ್ವ, ಅದಕ್ಕೆ ಹೆಣ್ಣಿಗೆ ಕರುಣಾಮಯಿ ಅಂತ ಹೇಳೋದು. ಒಬ್ಳು ತಾಯಿಯಾಗಿ, ಒಬ್ಳು ಮಗಳಾಗಿ, ಸೊಸೆಯಾಗಿ, ಅತ್ತೆಯಾಗಿ, ಅಕ್ಕ ತಂಗಿಯಾಗಿ ಹೆಣ್ಣಿನ ಪಾತ್ರ ನಿಜಕ್ಕೂ ಕೂಡ ನಿಜವಾಗ್ಲೂ ಅಗಾಧವಾದದ್ದು ಅಂತಲ್ವ ಸ್ನೇಹಿತರೆ. ಈ ಮಾಂಗಲ್ಯ ಸರವನ್ನು ಧರಿಸುವಂಥ ಆ ಮಹಿಳೆ ಎಷ್ಟು ಪಾತ್ರವನ್ನು ವಹಿಸ್ತಾಳೆ ಅಂದರೆ, ಗಂಡನ ಒಂದು ಆರೋಗ್ಯಕ್ಕಾಗಿ, ಮಕ್ಕಳ ಆರೋಗ್ಯಕ್ಕಾಗಿ, ಕುಟುಂಬದ ಆರೋಗ್ಯಕ್ಕಾಗಿ, ಆಯಸ್ಸಿಗಾಗಿ ಎಷ್ಟು ಪೂಜೆ ವ್ರತಗಳನ್ನ ನೋವುಗಳನ್ನ ತಿಂತಾಳೆ ಅಂದರೆ ನಿಜವಾಗ್ಲೂ ಈ ಮಾಂಗಲ್ಯ ಸರಕ್ಕೆ ಎಷ್ಟು ಗೌರವವನ್ನು ಕೊಡಬೇಕು ನಾವು ಹೆಣ್ಣಿಗೂ ಕೂಡ ಅಷ್ಟೇ ಗೌರವವನ್ನು ಕೊಡಬೇಕು ಅಲ್ವಾ ಸ್ನೇಹಿತರೆ. ಇಷ್ಟೊಂದು ಭಾರ ಇರೋದಕ್ಕೆ ಸ್ನೇಹಿತರೆ, ಯಾಕಂದರೆ ಈ ತಾಳಿಯನ್ನು ಹೊತ್ತುಕೊಳ್ಳೋದಕ್ಕೆ ತುಂಬಾ ಸಹನೆ ಬೇಕು, ಸಂಯಮ ಬೇಕು, ಒಳ್ಳೆಯ ಮನಸ್ಸಿರಬೇಕು. ಯಾಕಂದರೆ ಒಂದು ತಾಳಿಯನ್ನು ಧರಿಸಿ ಒಬ್ಬರು ಮನೆ ಬೆಳಗೋಕ್ಕೆ ಹೋದಂಥ ಹೆಣ್ಣು ತುಂಬಾ ಸಹನಾಭೂತಿಯಿಂದ ಇರಬೇಕು ಸ್ನೇಹಿತರೆ. ಅದಕ್ಕೇನೆ ಯಾವುದೇ ಒಂದು ಮದುವೆಯನ್ನು ಮಾಡಲಿ, ಮಂಗಲಸೂತ್ರವನ್ನು ಧರಿಸೋದಕ್ಕೆ ಮುಂಚೆ ಕುಲ ಗೋತ್ರವನ್ನು ನೋಡಿ, ಆ ಹುಡುಗಿಯ ಜಾತಕವನ್ನು ತೆಗೆಸಿ, ಹುಡುಗ ಹುಡುಗಿ ಗಂಡು ಹೆಣ್ಣು ಪ್ರತಿಯೊಂದು ಎರಡು ಕುಟುಂಬಗಳಿಗೂ ಸೇರಿ ಆ ಮದುವೆ ಆಗಬೇಕಾ ಬೇಡವಾ ಅಂತ ಇಂಚಿಂಚು ಅದನ್ನು ಪರೀಕ್ಷೆಯನ್ನು ಮಾಡಿ, ಅದಾದಮೇಲೆ ಮಂಗಳಸೂತ್ರವನ್ನು ಕಟ್ಟುವವರೆಗೂ ಕೂಡ ಪ್ರತಿಯೊಂದನ್ನು ಕೂಡ ನಾವು ಒಂದು ಸೆಕೆಂಡ್ಗಳು ಕೂಡ ತುಂಬಾ ಮಹತ್ವವನ್ನು ವಹಿಸುತ್ತೆ ಆ ಸಮಯದಲ್ಲಿ. ಯಾಕಂದರೆ ಒಂದು ಮಾಂಗಲ್ಯ ಧಾರಣೆಯನ್ನು ಮಾಡುವಂಥ ಸಮಯಕ್ಕೂ ಕೂಡ ಅಷ್ಟೇ ನಾವು ಸ್ಥಾನವನ್ನು ಕೊಡ್ತೀವಿ. ಯಾಕಂದರೆ ಶುಭ ಮುಹೂರ್ತದಲ್ಲಿ ಕಟ್ಟುವಂಥ ತಾಳಿ ಅವರ ಮುಂಬರುವಂಥ ಜೀವನವನ್ನು ಸಂತೋಷವನ್ನಾಗಿಸುತ್ತೆ. ಯಾವುದೇ ಬಿರುಗಾಳಿ ಅವರ ಬಾಳಲ್ಲಿ ಬೀಸದೆ ಅವಳು ಬಾಳು ಬಂಗಾರವಾಗಿರಬೇಕು ಅಂತ ಬಂಗಾರದಿಂದಲೇ ತಾಳಿನೂ ಕೂಡ ಕಟ್ತಾರೆ. ಇಷ್ಟೊಂದು ಮಹತ್ವವನ್ನು ಹೊಂದಿದೆ ಮಂಗಳಸೂತ್ರದ ಮಹತ್ವವನ್ನು ಆದಿಶಂಕರಾಚಾರ್ಯರು ತಮ್ಮ ಪ್ರಸಿದ್ಧವಾದಂತಹ ಪುಸ್ತಕವಾದ ಸೌಂದರ್ಯ ಲಹರಿಯಲ್ಲಿ ತುಂಬಾ ಚೆನ್ನಾಗಿ ವರ್ಣನೆಯನ್ನ ಮಾಡಿದ್ದಾರೆ ಸ್ನೇಹಿತರೆ. ಹಿಂದೂ ಸಂಪ್ರದಾಯದಲ್ಲಿ ಮಂಗಳಸೂತ್ರವನ್ನ ಗಂಡನ ದೀರ್ಘಾಯುಷ್ಯಕ್ಕಾಗಿ ಧರಿಸಲಾಗುತ್ತದೆ ಎನ್ನಲಾಗುತ್ತದೆ. ಹಿಂದೂ ಸಂಪ್ರದಾಯದಲ್ಲಿ ಪ್ರತಿ ಮುತ್ತೈದೆಯರ ಮಹಿಳೆ ಕೂಡ ತನ್ನ ಜೀವನದುದ್ದಕ್ಕೂ ಕೂಡ ಈ ಮಂಗಳಸೂತ್ರವನ್ನ ಧರಿಸಬೇಕು. ಇದರಿಂದ ಗಂಡನ ಆರೋಗ್ಯ, ಆಯಸ್ಸು, ಸುಖ, ಸಮೃದ್ಧಿ ಜೊತೆಗೆ ಈ ಮಂಗಳಸೂತ್ರವು ತನ್ನ ಗಂಡನ ಒಂದು ಯೋಗಕ್ಷೇಮವನ್ನು ಕೂಡ ಹೆಚ್ಚಿಸುತ್ತದೆ ಅಂತ ಹೇಳಲಾಗುತ್ತೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಮಹಿಳೆಯರು ಹಿಂದೂ ಸಂಪ್ರದಾಯದಲ್ಲಿ ಮಾಂಗಲ್ಯವನ್ನ ಜೀವನದುದ್ದಕ್ಕೂ ಕೂಡ ಅವರು ಧರಿಸಲೇಬೇಕು ಅಂತ ಹೇಳಲಾಗುತ್ತದೆ. ಜೊತೆಗೆ ಈ ಮಂಗಳಸೂತ್ರವನ್ನ ಧರಿಸೋದ್ರಿಂದ ಪತಿ ಪತ್ನಿಯರ ನಡುವೆ ಸಂಬಂಧ ಬಿಗಿಗೊಳಿಸುತ್ತದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ mangalsutra ಹೆಣ್ಣಿನ ಸೌಭಾಗ್ಯದ ಸಂಕೇತ ಅಂತ ಹೇಳಲಾಗುತ್ತದೆ. ಒಂದು ಹೆಣ್ಣಿನ ಜನ್ಮ ಸಾರ್ಥಕತೆಯನ್ನು ಪಡೆಯೋದು ಅವಳು ಮದುವೆಯಾಗಿ ಅವಳು ಗಂಡನ ಮನೆಯಲ್ಲಿ ಒಳ್ಳೆ ಸೊಸೆಯಾಗಿ ಒಂದು ಮಗುವಿಗೆ ತಾಯಿಯಾಗಿ ಅವಳು ತಾಯಿತನವನ್ನು ಅವಳು ಪ್ರೀತಿಯಿಂದ ಅವಳು ಅನುಭವಿಸಿದಾಗಲೇ ಅವಳು ಹೆಣ್ಣಿನ ಜನ್ಮವನ್ನು ಸಾರ್ಥಕತೆಯನ್ನು ಪಡೆಯೋದು ಅಂತ ಹೇಳ್ತಾರೆ. ಆದ್ರಿಂದ ಮಾಂಗಲ್ಯಕ್ಕೆ ತುಂಬಾನೇ ಮಹತ್ವವಿದೆ ಸ್ನೇಹಿತರೆ. ಜೊತೆಗೆ mangalsutra ಹೆಣ್ಣಿನ ಅಂದವನ್ನ ಮತ್ತಷ್ಟು ಹೆಚ್ಚಿಸುತ್ತದೆ ಅಂತಾನೆ ಹೇಳ್ಬೋದು. ನೀವೇ ನೋಡಿರ್ಬೋದಲ್ವ ಸ್ನೇಹಿತರೆ, ನೀವು ಕೆಲವೊಂದು ಕಡೆ ನೋಡಿರ್ಬೋದು, ಮದುವೆ ಆದಂಥ ಹೊಸ ದಿನಗಳಲ್ಲಿ ಎಷ್ಟೊಂದು ಕಳಕಳಿಯಾಗಿ ಕಾಣಿಸ್ತಿರ್ತಾರೆ. ಅರಿಶಿಣ ದಾರ ಇರ್ಬೋದು, ಆ mangalsutra ಆಗಿರ್ಬೋದು, ಕೈಯಲ್ಲಿರೋ ಬಳೆಗಳು, ಹೂವು, ಕುಂಕುಮ ಅದೆಷ್ಟು ಚಂದವನ್ನ ತಂದು ಕೊಡುತ್ತೆ ಅಲ್ವಾ ಹೆಣ್ಮಕ್ಳಿಗೆ. ಪ್ರತಿಯೊಬ್ಬರು ಕೂಡ ನಾವು ಅವ್ರು ನೋಡಿದ ತಕ್ಷಣನೇ ಹೇಳ್ಬೋದು, ಓ ಇವರು ಹೊಸ ಮದುವೆ ಹೆಣ್ಣು ಗಂಡು ಅಂತ ಅಲ್ವಾ. ಅಷ್ಟೊಂದು ಸೌಂದರ್ಯವನ್ನ ತಂದು ಕೊಡುತ್ತೆ ಈ mangalsutra. ಇನ್ನು ಹಿರಿಕರು, ಗುರುಗಳು, ಪಂಡಿತರು ಹೇಳ್ತಿರ್ತಾರೆ, ವಿವಾಹಿತ ಮಹಿಳೆಯರು ಖಂಡಿತವಾಗಿಯೂ ಕಡ್ಡಾಯವಾಗಿ ಮಂಗಳಸೂತ್ರವನ್ನ ಧರಿಸಲೇಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಅವರ ವೈವಾಹಿಕ ಜೀವನವನ್ನ ಬಲಪಡಿಸುತ್ತದೆ ಅಂತಾನೆ ಹೇಳ್ಬೋದು. ಜೊತೆಗೆ ಈ ಮಂಗಳಸೂತ್ರವನ್ನ ಧರಿಸೋದ್ರಿಂದ ಪರಪುರುಷರ ದೃಷ್ಟಿಯು ಕೂಡ ಯಾವ ಹೆಣ್ಣಿನ ಮೇಲೂ ಬೀಳೋದಿಲ್ಲ. ಜೊತೆಗೆ ಕೆಟ್ಟ ದುಷ್ಟ ಶಕ್ತಿಗಳು ಕೂಡ ಈ ಒಂದು ಮಂಗಳಸೂತ್ರವನ್ನ ಧರಿಸೋದ್ರಿಂದ ಅವುಗಳ ಪ್ರಭಾವ ಕೂಡ ಬೀಳುವುದಿಲ್ಲ ಅಂತಲೂ ಕೂಡ ಹೇಳ್ತಾರೆ ಸ್ನೇಹಿತರೆ. ಇನ್ನು ಕೆಲವೊಬ್ರು ಹೇಳ್ತಿರ್ತಾರೆ ಸ್ನೇಹಿತರೆ, ನಾನು ಕೆಲವೊಂದು ಬಾರಿ ತುಂಬಾ ಕಡೆ ಇದನ್ನ ಕೇಳಿದ್ದೀನಿ, ಒಂದು ಮಂಗಳಸೂತ್ರದಲ್ಲಿ ಕರಿಮಣಿಯನ್ನ ಹಾಕ್ಬಾರ್ದು, ಇದರಿಂದ ಕಷ್ಟ ಕಣ್ಣೀರು ಜಾಸ್ತಿ ಆಗುತ್ತೆ, ಗಂಡ ಹೆಂಡತಿಯರ ನಡುವೆ ಬಿರುಕು ಬಿಡುತ್ತೆ ಅಂತ ಹೇಳ್ತಾರೆ. ಇದು ನಿಜನ ಸ್ನೇಹಿತರೆ?
ಖಂಡಿತವಾಗ್ಲೂ ನಾನೊಂದು ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಹಿರಿಯರು ಅಂದರೆ ನಮ್ಮ ಪೂರ್ವಜರು ಏನು ಇಲ್ಲಿವರೆಗೂ ನಡೆಸ್ಕೊತ ಬಂದಿದ್ದಾರೆ ಅದು ಯಾವುದು ಕೂಡ ಸುಳ್ಳಲ್ಲ ಸ್ನೇಹಿತರೆ. ಯಾಕಂದರೆ ಈಗಿನ ಕಾಲದಲ್ಲಿ ಯಾರು ಕೂಡ ಕರಿಮಣಿಯನ್ನು ಯಥೇಚ್ಛವಾಗಿ ಹಾಕಲ್ಲ ಎಲ್ಲರೂ ಕೂಡ. ಯಾಕಂದರೆ ಇವಾಗ ತುಂಬಾ ಕಾಲ ಮುಂದುವರೆದಿದೆ ಸ್ನೇಹಿತರೆ. ಹಾಗೆ ಆರ್ಥಿಕ ಪರಿಸ್ಥಿತಿ ಕೂಡ ತುಂಬಾ ಸುಧಾರಣೆ ಆಗಿದೆ. ಹಾಗಾಗಿ ಎಲ್ಲರೂ ಕೂಡ ಆಲ್ಮೋಸ್ಟ್ ಆಲ್ ಮಾಂಗಲ್ಯ ಸರವನ್ನು ಮಾಡಿಸಿ ಹಾಕೊಂತಾರೆ. ಆದರೆ ಇಂದಿನ ಕಾಲದಲ್ಲಿ ಈ ರೀತಿಯಾಗಿ ಕರಿಮಣಿಯನ್ನೇ ಕೋಣಿಸಿ ಹಾಕೊಂತ ಇದ್ರು. ತಿಂಗಳಿಗೆ 3 ದಿನ ಕಡಿಮೆ ಇದ್ದಂಗೆ ಒಂದು 5 ಜನ 9 ಜನ ಮುತ್ತೈದೆಯರು ಪೂಜೆಯನ್ನು ಸಲ್ಲಿಸಿ ಅದಾದಮೇಲೆ ಕಟ್ಟಿರುವಂಥ ಒಂದು ಮಂಗಳಸೂತ್ರಕ್ಕೆ ಅಂದರೆ ಅರಿಶಿಣ ದಾರ ಏನು ಕಟ್ಟಿರ್ತಾರಲ್ವ ಅದನ್ನು ತಗ್ಸಿ ಅದನ್ನು ಒಂದೊಳ್ಳೆ ಶುಭ ಮುಹೂರ್ತವನ್ನು ನೋಡಿ ಒಂದು ಒಳ್ಳೆ ಸಮಯದಲ್ಲಿ ಆ ಕರಿಮಣಿನ ನಾವು ಈ ರೀತಿಯಾಗಿ ಕರಿಮಣಿನ ಕೋಣಿಸಿ ದಾರದಲ್ಲಿ ಈ ರೀತಿ ದಾರದಲ್ಲಿ ಕೋಣಿಸಿ ತಾಳಿಯನ್ನು ಏರಿಸಿ ಕಟ್ಕೊತಾ ಇದ್ರು ಸ್ನೇಹಿತರೆ. ಇದು ನಿಜವಾಗ್ಲೂ ಆಗಿನ ಕಾಲದಲ್ಲಿ ಕರಿಮಣಿನೇ ಹಾಕ್ತಿದ್ರು. ತುಂಬ ಸುಖ ಸಂತೋಷದಿಂದ ನೆಮ್ಮದಿಯಿಂದ ಜೀವನನ ಸಾಕ್ತಿದ್ರು. ಎಷ್ಟೇ ಕಷ್ಟಗಳು ಬಂದರೂ ಕೂಡ ಗಂಡನ ಆಗಿರಲಿ ಗಂಡನ ಮನೆಯಾಗಿರಲಿ ನಿಂದನೆಯನ್ನ ಮಾಡ್ತಿರ್ಲಿಲ್ಲ, ಅವಮಾನ ಮಾಡ್ತಿರ್ಲಿಲ್ಲ, ಯಾವುದೇ ರೀತಿಯ ಅಪವಾದಗಳನ್ನ ಹೊರಿಸ್ತಿರ್ಲಿಲ್ಲ. ಆದಷ್ಟು ಸಹನೆಯಿಂದ ಎಲ್ಲಾನು ಅನುಸರಣೆಯನ್ನ ಮಾಡ್ಕೊಂಡು ಹೋಗ್ತಿದ್ರು. ಜೀವನನೂ ಕೂಡ ತುಂಬಾನೇ ಚೆನ್ನಾಗಿತ್ತು ಸ್ನೇಹಿತರೆ. ಆ ಸಹನೆ ಈಗಿನ ಕಾಲದವ್ರಿಗೆ ತುಂಬಾನೇ ಕಡಿಮೆ ಸ್ನೇಹಿತರೆ. ಯಾಕಂದರೆ ಆಚಾರ ವಿಚಾರಗಳು ಹಾಗೆಯೇ ತುಂಬಾನೇ ಬದಲಾವಣೆಗಳನ್ನು ಮಾಂಗಲ್ಯದ ವಿಚಾರದಲ್ಲಿ ಮಾಡ್ಕೊಂಡಿರ್ತಾರೆ. ಯಾಕಂದರೆ ಹಿಂದಿನ ಕಾಲದಲ್ಲಿ ಈ ಮಾಂಗಲ್ಯಕ್ಕೆ ತುಂಬಾನೇ ಗೌರವವನ್ನು ಕೊಡ್ತಿದ್ರು. ಒಂದು ಸತಿ ಆ ಮಾಂಗಲ್ಯವನ್ನು ಏರ್ಸಾದ್ಮೇಲೆ ಅದನ್ನು ನಾವು ತಿಂಗಳಿಗೆ 3 ದಿನ ಕಡಿಮೆ ಇದ್ದಂಗೆ ಮಾತ್ರನೇ ತೆಗೆದು ಅದನ್ನು ಮತ್ತೆ ಒಂದು ಶುಭ ಮುಹೂರ್ತದಲ್ಲಿ ಒಂದು ಕೊರಳಿಗೆ ಧರಿಸ್ತಾ ಇದ್ರು. ಈಗ ಯಾವಾಗ ಬೇಕಂದ್ರೆ ಅವಾಗಲೇ ಮಾಂಗಲ್ಯ ಚೈನ್ನ ತೆಗ್ದ್ಬಿಡ್ತಾರೆ. ಅಥವಾ ಗಂಡ ಹೆಂಡತಿ ಜಗಳ ಆದರೆ ಸಾಕು ಒಂದು ಮಾಂಗಲ್ಯವನ್ನು ತೆಗೆಯುವಂಥದ್ದು, ಅಥವಾ ಒಂದು ಸ್ನಾನ ಮಾಡ್ಬೇಕಾದ್ರೆ ಆಗಿರ್ಬೋದು ಮಾಂಗಲ್ಯ ಚೈನ ತೆಗೆದು ಮಾಡ್ತಿರ್ತಾರೆ. ಅಥವಾ ಮಲ್ಕೋಬೇಕಾದ್ರೂ ಅಷ್ಟೇ ಸ್ವಲ್ಪ ಅದು ಕಿರಿಕಿರಿಯನ್ನು ಮಾಡುತ್ತೆ ಅಂತ ಮಾಂಗಲ್ಯ ಸರವನ್ನು ತೆಗೆದು ಮಲ್ಕೋತಾರೆ. ಈ ರೀತಿಯಾಗಿ ಮಾಂಗಲ್ಯ ಸರವನ್ನು ಪದೇ ಪದೇ ಯಾವುದೇ ಕಾರಣಕ್ಕೂ ಕೂಡ ತೆಗಿಬಾರ್ದು ಸ್ನೇಹಿತರೆ. ಇದೇ ಜೀವನದಲ್ಲಿ ಕೆಲವಷ್ಟು ಕೆಡುಕುಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಹಿಂದಿನ ಕಾಲದಲ್ಲಿ ತುಂಬಾನೇ ಗೌರವವನ್ನು ಕೊಡ್ತಿದ್ರು, ತುಂಬಾನೇ ಮಹತ್ವವನ್ನು ಹೊಂದಿದ್ರು. ಆ ತಾಳಿನೇ ಗಂಡ ಅಂತ ಭಾವಿಸ್ತಿದ್ರು. ಗಂಡನ ಒಂದು ದೀರ್ಘಾಯುಷ್ಯ, ಆರೋಗ್ಯ, ಆಯಸ್ಸು, ಏಳಿಗೆ ಎಲ್ಲ ಅಡಗಿರೋದೇ ಮಾಂಗಲ್ಯ ಸರವನ್ನ ಕೊರಳಲ್ಲಿ ಇರೋದ್ರಿಂದ ಅಂತ ನಂಬಿದ್ರು. ಆದ್ರಿಂದ ಅದನ್ನು ತುಂಬಾನೇ ಜೋಪಾನ ಮಾಡ್ತಿದ್ರು. ಆ ಒಂದು ದೃಷ್ಟಿಯಿಂದನೇ ಆಗಿನ ಕಾಲದಲ್ಲಿ ಆರೋಗ್ಯ, ಆಯಸ್ಸು ತುಂಬಾನೇ ಚೆನ್ನಾಗಿರ್ತಿತ್ತು. ಗಂಡನ ಒಂದು ದೀರ್ಘಾಯುಷ್ಯಕ್ಕಾಗಿ ಪ್ರತಿ ಹೆಣ್ಣು ಕೂಡ ತಾಳಿಗೆ ಪೂಜೆಯನ್ನ ಸಲ್ಲಿಸ್ತಿದ್ಲು, ಅರಿಶಿನ ಕುಂಕುಮವನ್ನ ಧರಿಸ್ಕೊಂತಿದ್ರು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ತಾಳಿಯ ಅಕ್ಕಪಕ್ಕದಲ್ಲಿ ಕರಿಮಣಿಗಳನ್ನ ಹಾಕೋದ್ರಿಂದ ಯಾವುದೇ ರೀತಿಯ ಕಣ್ಣು ದೃಷ್ಟಿಗಳು ಬೀಳೋದಿಲ್ಲ ಅಂತ ಹೇಳ್ತಾರೆ.
ಮಂಗಳಸೂತ್ರದಲ್ಲಿ ಜೋಡಿಸಲಾದ ಕಪ್ಪು ಮಣಿಗಳು ದಾಂಪತ್ಯ ಜೀವನಕ್ಕೆ ಯಾವುದೇ ರೀತಿಯ ಕೆಟ್ಟ ದೃಷ್ಟಿಗಳು ಬೀಳದಂತೆ ಕಾಪಾಡಲಾಗುತ್ತವೆ ಅಂತ ಹೇಳಲಾಗುತ್ತೆ.
ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಮಂಗಳಸೂತ್ರದಲ್ಲಿರುವಂಥ ಕಪ್ಪು ಮಣಿಗಳು ವಿವಾಹಿತ ಮಹಿಳೆಯ ಪತಿಯ ಒಂದು ಎಲ್ಲ ತೊಂದರೆಗಳಿಂದ ರಕ್ಷಣೆಯನ್ನ ಕೊಡುತ್ತದೆ. ಜೊತೆಗೆ ಅವನ ಆರೋಗ್ಯ, ಆಯಸ್ಸು ಹೆಚ್ಚುವಂತೆ ಮಾಡುತ್ತದೆ. ಇನ್ನು ಕೆಲವೊಬ್ರು ಮಹಿಳೆಯರು ಮಲ್ಕೊಳ್ಳುವಂಥ ಸಂದರ್ಭದಲ್ಲಿ ಅಥವಾ ಸ್ನಾನವನ್ನು ಮಾಡುವಂಥ ಸಂದರ್ಭದಲ್ಲಿ ಮಾಂಗಲ್ಯ ಸರವನ್ನು ತೆಗೆದು ಮಾಡ್ಕೊಳ್ತಿರ್ತಾರೆ ಸ್ನೇಹಿತರೆ. ಈ ರೀತಿಯಾದಂಥ ತಪ್ಪನ್ನು ಯಾರೂ ಕೂಡ ಮಾಡಬಾರ್ದು. ಯಾಕಂದರೆ ಸ್ನಾನದ ಸಮಯದಲ್ಲಿ ಚಿನ್ನವನ್ನ ಸ್ಪರ್ಶಿಸಿ ದೇಹದ ಮೇಲೆ ಬೀಳುವಂತಹ ನೀರು ಆ ವಿವಾಹಿತ ಮಹಿಳೆಯು ಮಾಡಿದಂಥ ತಿಳಿದೋ ತಿಳಿದೇನೋ ಕೂಡ ತಪ್ಪುಗಳನ್ನ ಮಾಡಿರ್ತಾರಲ್ವ, ಅಂತ ಪಾಪಗಳನ್ನೆಲ್ಲ ತೊಳೆಯುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಚಿನ್ನದಿಂದ ಮಾಡಿದಂತಹ ಮಂಗಳಸೂತ್ರದಿಂದ ದೇಹ ಮತ್ತು ಮನಸ್ಸು ಎರಡೂ ಕೂಡ ಶುದ್ಧವಾಗುತ್ತದೆ. ಅಲ್ಲ ಸ್ನೇಹಿತರೆ, ಮಂಗಳಸೂತ್ರದಲ್ಲಿರುವಂತಹ ಕರಿಮಣಿಗಳ ಬಣ್ಣವು ಶನಿಗ್ರಹದ ಒಂದು ಸಂಕೇತವಾಗಿದೆ. ಜೊತೆಗೆ ಮಂಗಳಸೂತ್ರದ ಚಿನ್ನವು ಗುರುಗ್ರಹದ ಸಂಕೇತವಾಗಿದೆ. ಶನಿ ಮತ್ತು ಗುರುವಿನ ನಡುವಿನ ಪರಸ್ಪರ ಕ್ರಿಯೆಯು ಸಂತೋಷದ ಜೀವನದ ದಾಂಪತ್ಯವನ್ನ ಸೂಚಿಸುತ್ತದೆ. ಜೊತೆಗೆ ವೈವಾಹಿಕ ಜೀವನದಲ್ಲಿ ಸ್ಥಿರತೆಯನ್ನ ತಂದುಕೊಡುತ್ತದೆ. ಆದ್ರಿಂದಲೇ ಹೇಳೋದು ಮಂಗಳಸೂತ್ರವನ್ನ ಕಪ್ಪು ಮಣಿ ಮತ್ತು ಚಿನ್ನವನ್ನ ಸೇರಿಸಿ ತಯಾರಿಸಬೇಕು ಅಂತ. ಮಂಗಳಸೂತ್ರದಲ್ಲಿರುವಂತಹ ಕಪ್ಪು ಮಣಿಗಳನ್ನ ಶಿವ ಅಂತ ಪರಿಗಣಿಸಲಾಗುತ್ತದೆ, ಚಿನ್ನವನ್ನ ಪಾರ್ವತಿ ಅಂತ ಪರಿಗಣಿಸಲಾಗುತ್ತದೆ. ಆದ್ದರಿಂದಲೇ ಮಂಗಳಸೂತ್ರವನ್ನ ಶಿವ ಪಾರ್ವತಿಯರ ಸಂಕೇತ ಅಂತ ಕರೆಯಲಾಗುತ್ತದೆ ಸ್ನೇಹಿತರೆ. ಆದ್ದರಿಂದ ಪ್ರತಿಯೊಬ್ಬ ವಿವಾಹಿತ ಮಹಿಳೆಯು ಕೂಡ ಕೊರಳಿಗೆ ಮಾಂಗಲ್ಯವನ್ನ ಧರಿಸಬೇಕು. ಇದರಿಂದ ಶಿವ ಪಾರ್ವತಿಯರ ಆಶೀರ್ವಾದ ದೊರೆಯುತ್ತದೆ. ಇನ್ನು ಯಾವುದೇ ಕಾರಣಕ್ಕೂ ಕೂಡ ಮಂಗಳಸೂತ್ರವನ್ನ ಮಂಗಳವಾರದ ದಿನ ಖರೀದಿಸಬಾರ್ದು ಅಥವಾ ಸಾಯಂಕಾಲದ ಸಮಯದಲ್ಲಿ ಹೊತ್ತು ಮುಳುಗಿದ ಮೇಲೆ ಅಮಾವಾಸ್ಯೆಯ ಹುಣ್ಣಿಮೆ ದಿನಗಳಲ್ಲಿ ಈ ಮಾಂಗಲ್ಯ ಸರವನ್ನ ಖರೀದಿಸಬಾರ್ದು. ಇದ್ರ ಜೊತೆಗೆ ಒಬ್ಬ ವಿವಾಹಿತ ಮಹಿಳೆಯರ ಒಂದು ಮಂಗಳ ಸರವನ್ನ ಮತ್ತೊಂದು ವಿವಾಹಿತ ಮಹಿಳೆಯು ಕೂಡ ಧರಿಸಬಾರ್ದು. ಜೊತೆಗೆ ಯಾವಾಗ ಬೇಕಂದ್ರೆ ಅವಾಗ ಪದೇ ಪದೇ ಕೊರಳಿನಿಂದ ಈ ಮಾಂಗಲ್ಯವನ್ನ ತೆಗೆಯೋದು ಕೂಡ ಅಷ್ಟೊಂದು ಶುಭವಲ್ಲ. ಬಿರುಕು ಬಿಡುವಂತ ಒಂದು ಸಂದರ್ಭ ತುಂಬಾನೇ ಇರುತ್ತೆ ಸ್ನೇಹಿತರೆ. ಅದೇ ಕಾರಣಕ್ಕೆ ಹೇಳೋದು, ಯಾವುದೇ ಒಬ್ಬ ಮುತ್ತೈದೆ ಮಹಿಳೆಯರು ಕೂಡ ತಾಳಿಯನ್ನ ಯಾರಿಗೂ ಕಾಣಿಸದಂತೆ ಅದನ್ನ ಬಚ್ಚಿಟ್ಕೋಬೇಕು. ಎಲ್ಲರೂ ಸರಿ ಅರಿಶಿನ ಕುಂಕುಮಕ್ಕೆ ಹೋದಾಗ ಮಾತ್ರ ಅದು ತೆಗೆದು ನಾವು ಅರಿಶಿನ ಕುಂಕುಮವನ್ನ ಇಡಬೇಕು. ಅರಿಶಿನ ಕುಂಕುಮವನ್ನು ಇಡಬೇಕಾದ್ರೂ ಅಷ್ಟೇ ಸ್ನೇಹಿತರೆ, ಫಸ್ಟು ಅರಿಶಿನವನ್ನು ತಗೊಂಡು ನಾವು ತಾಳಿಗೆ ನಾವು ಇಡಬೇಕು. ಅದಾದಮೇಲೆ ಕುಂಕುಮವನ್ನು ನಾವು ತಗೋಬೇಕು. ಫಸ್ಟು ಅರಿಶಿನವನ್ನು ನಾವು ಮುಟ್ಟಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಹೆಣ್ಣಿನ ತವರು ಮನೆಗೆ ಒಳ್ಳೆಯದು ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದ ಎಲ್ಲೇ ನೀವು ಅರಿಶಿನ ಕುಂಕುಮ ತಾಳಿನ ಹಚ್ಕೊಳ್ಳೋದಕ್ಕಿಂತ ಮುಂಚೆ ಫಸ್ಟು ಅರಿಶಿನ ಮತ್ತು ಕುಂಕುಮವನ್ನು ತಗೊಂಡು ನೀವು ಹಚ್ಕೊಳ್ಳೋದು ತುಂಬಾನೇ ಒಳ್ಳೆಯದು. ಇನ್ನು ಕೆಲವೊಬ್ರು ಅರಿಶಿನ ಕುಂಕುಮನ ಈ ತಾಳಿಗೆ ಹಚ್ಕೊಳ್ಳುವಂಥ ಸಂದರ್ಭದಲ್ಲಿ ಮೇಲ್ಗಡೆ ಮಾತ್ರನೇ ಈ ರೀತಿಯಾಗಿ ಹಚ್ಕೊಂತಿರ್ತಾರೆ. ಈ ತಾಳಿ ಇರೋದು ಆಕಾರ ಇರೋದು ಸ್ತನದ ಆಕಾರದಲ್ಲಿದೆ. ಇದು ಯಾಕೆ ಪ್ರತಿಯೊಂದು ತಾಳಿಯು ಕೂಡ, ಯಾಕಂದ್ರೆ ಹಿಂದೂ ಸಂಪ್ರದಾಯದಲ್ಲಿ ತುಂಬಾನೇ ಯಥೇಚ್ಛವಾಗಿ 99% ಸ್ತನಗಳ ಆಕಾರದಲ್ಲೇ ಇರುತ್ತೆ. ಇದು ಯಾಕೆ ಈ ಆಕಾರವನ್ನ ಪಡೆದುಕೊಂಡಿದೆ ಅನ್ನೋದಕ್ಕೆ ಒಂದು ಕಥೆನೇ ಇದೆ ಸ್ನೇಹಿತರೆ. ನೀವು ಆದಷ್ಟು ಕೇಳಿದ್ರೆ ನಾನು ಮುಂದಿನ ದಿನಗಳಲ್ಲಿ ಇದು ಒಂದು ಕಥೆ ಇದೆ, ಅದನ್ನು ತಿಳಿಸ್ಕೊಡ್ತೀನಿ. ಅರಿಶಿನ ಕುಂಕುಮನ ಮಾಂಗಲ್ಯ ಸರದಕ್ಕೆ ಹಚ್ಕೊಳ್ಳೋದಕ್ಕೆ ಮುಂಚೆ ನೋಡಿ ಈ ರೀತಿಯಾಗಿ ಮೇಲ್ಗಡೆ ಮಾತ್ರ ಹಚ್ಕೋಬಾರ್ದು, ಕೆಳಗಡೆನೂ ಕೂಡ ನೋಡಿ ಈ ರೀತಿಯಾಗಿ ಕೆಳಗಡೆನೂ ಕೂಡ ನಾವು ನೀಟಾಗಿ ಹಚ್ಬೇಕು. ಅದಕ್ಕೆ ಈ ರೀತಿಯಾಗಿ ನಾವು ಒಂದು ತಾಳಿಗೆ ಹಿಂದೆಗಡೆ ಸೈಡು ಕೂಡ ಅರಿಶಿಣ ಕುಂಕುಮವನ್ನು ಹಚ್ಚೋದ್ರಿಂದ ಗಂಡನ ಆರೋಗ್ಯ ಆಯಸ್ಸು ಹೆಚ್ಚಾಗುತ್ತೆ, ಮತ್ತೆ ಗಂಡ ಹೆಂಡತಿಯರ ನಡುವೆ ಒಂದು ಸಂಬಂಧವು ಕೂಡ ಗಟ್ಟಿಯಾಗುತ್ತೆ, ಬಂಧನ ಬಿಗಿಯಾಗುತ್ತದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದ ನೀವು ಅರಿಶಿಣ ಕುಂಕುಮವನ್ನು ಎಲ್ಲೇ ಒಂದು ದೇವಸ್ಥಾನಗಳಾಗಿರ್ಬೋದು ಅಥವಾ ಮನೆಗಳಲ್ಲೇ ನೀವು ಪೂಜೆ ಮಾಡಿದ ನಂತರದಲ್ಲೇ ಆಗಿರ್ಬೋದು, ಎಲ್ಲೇ ನೀವು ಅರಿಶಿಣ ಕುಂಕುಮವನ್ನು ಹಚ್ಕೊಂಡ್ರು ಮೇಲ್ಗಡೆ ಮಾತ್ರ ಹಚ್ಕೊಳ್ಳೋದಲ್ಲ, ಒಳಗಡೆಗೂ ಕೂಡ ಈ ರೀತಿಯಾಗಿ ನೀವು ತುಂಬ ಚೆನ್ನಾಗಿ ಅಲ್ಲಿಗೆ ತುಂಬಬೇಕು. ನೀವು ನೋಡಿರ್ಬೋದು, ಮದುವೆ ಮಾಡುವಂಥ ಸಂದರ್ಭದಲ್ಲಿ ಅರಿಶಿಣ ಕುಂಕುಮ ತುಂಬ ಚೆನ್ನಾಗಿ ಒಳಗಡೆ ಎಲ್ಲ ತುಂಬಿರ್ತಾರೆ. ಅಂದರೆ ಅವರ ಸಂಬಂಧ ತುಂಬಾನೇ ಬಿಗಿಯಾಗಿರಬೇಕು, ಬಂಧನ ಗಟ್ಟಿಯಾಗಿರಬೇಕು ಅಂತ. ಇನ್ನೊಂದು ಮುಖ್ಯವಾದ ವಿಚಾರ ಅಂತಂದರೆ ಮಂಗಳಸೂತ್ರಕ್ಕೆ ಹವಳವನ್ನು ಧರಿಸುವಂಥದ್ದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ ಸ್ನೇಹಿತರೆ. ಹವಳ ಅಂದರೆ ಸಮುದ್ರದಲ್ಲಿ ದೊರೆಯುವಂಥದ್ದು, ತುಂಬಾ ಪರಮ ಪವಿತ್ರವಾದದ್ದು, ತುಂಬಾ ಅಗಾಧವಾದ ಶಕ್ತಿ ಅಡಗಿದೆ ಇದರಲ್ಲಿ ಅಂತಲೂ ಕೂಡ ಹೇಳಲಾಗುತ್ತೆ. ಹವಳ ಮಂಗಳ ಗ್ರಹದ ಸಂಕೇತ. ನವರತ್ನಗಳಲ್ಲಿ ಹವಳವೂ ಕೂಡ ಒಂದು. ಒಂದೊಂದು ಸಂಪ್ರದಾಯದಲ್ಲಿ ಒಂದೊಂದು ರೀತಿಯಾದಂಥ ತಾಳಿಯನ್ನ ಧರಿಸ್ತಿರ್ತಾರೆ ಅಲ್ವಾ? ಒಬ್ರು ಒಂದನ್ನ ಧರಿಸ್ತಿರ್ತಾರೆ ಅಥವಾ ಎರಡು ಮೂರು ಈ ರೀತಿಯಾಗಿ ಧರಿಸ್ತಿರ್ತಾರೆ. ನೀವು ಎಷ್ಟೇ ತಾಳಿಯನ್ನ ಧರಿಸ್ಲಿ ಅದು ಮ್ಯಾಟ್ರ್ ಆಗೋದಿಲ್ಲ. ಆದ್ರೆ ಪ್ರತಿ ಒಂದು ತಾಳಿ ಸರದಲ್ಲಿ ನೀವು 2 ಹವಳ ಮತ್ತು 2 ಕರಿಮಣಿಗಳನ್ನ ನೀವು ಧರಿಸ್ಬೇಕು. ಇದರಿಂದ ಗಂಡನ ಆರೋಗ್ಯ ಹೆಚ್ಚಾಗುತ್ತೆ, ಆಯುಷ್ಯ ಹೆಚ್ಚಾಗ್ತಾ ಬರುತ್ತೆ. ಅವನಿಗೆ ಏನೇ ಒಂದು ಜೀವನದಲ್ಲಿ ಅಡೆತಡೆಗಳಿದ್ರು ಕೂಡ ಅದನ್ನ ನಿವಾರಣೆಯನ್ನ ಮಾಡುವಂತ ಶಕ್ತಿ ಹವಳಕ್ಕೆ ಇದೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಆದ್ರಿಂದ ನೀವು ಯಾವುದೇ ರೀತಿಯಾದಂಥ ನಿಮ್ಮ ಸಂಪ್ರದಾಯಕ್ಕೆ, ನಿಮ್ಮ ಮನೆತನದಲ್ಲಿ ಯಾವ ರೀತಿಯಾದಂಥ ಒಂದು ತಾಳಿಯನ್ನ ಹಾಕಿದ್ರು ಸರಿ, ನೀವು ಚಿಂದಲಾರ ಹಾಕಬಹುದು ಅಥವಾ ಕರಿಮಣಿನಾರ ಹಾಕ್ಬೋದು. ಆದ್ರೆ ಹವಳ ಮತ್ತು 2 ಕರಿಮಣಿಗಳನ್ನ ನೀವು ತಪ್ಪದೇ ಧರಿಸ್ಬೇಕು. ಇದು ತುಂಬಾನೇ ಒಳ್ಳೆಯದು. ಗಂಡ ಹೆಂಡತಿರ ಮಧ್ಯೆ ಬಾಂಧವ್ಯವನ್ನ ಹೆಚ್ಚಿಸುತ್ತೆ, ಜೊತೆಗೆ ಜೀವನದಲ್ಲಿ ದಾಂಪತ್ಯದಲ್ಲಿ ಹಲವಾರು ಭಾಗ್ಯಗಳನ್ನ ತಂದುಕೊಡುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಆದ್ರಿಂದ ಮಂಗಳಸೂತ್ರದಲ್ಲಿ ಹವಳವನ್ನ ಮತ್ತೆ ಕಪ್ಪು ಮಣಿಗಳನ್ನ ತಾಳಿಯ ಅಕ್ಕಪಕ್ಕದಲ್ಲಿ ಹಾಕುವುದು ಬಹಳನೇ ಮುಖ್ಯವಾದ ವಿಚಾರ. ನೋಡೋರಲ್ವಾ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡಿ. Thank you.